ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಸಂಕೇಶ್ವರ ಶ್ರೀ ಶಂಕರಲಿಂಗ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘಕ್ಕೆ ಈ ವರ್ಷ ಹದಿನೇಳು ಲಕ್ಷದ ಹದಿಮೂರು ಸಾವಿರದ ಏಳ್ನೂರ ಹದಿನೈದು ರೂಪಾಯಿ ಆರ್ಥಿಕ ಲಾಭವಾಗಿದ್ದು, ಷೇರು ಸದಸ್ಯರಿಗೆ ಇಪ್ಪತ್ತ ಐದರಷ್ಟು ಲಾಭ ನೀಡುವುದಾಗಿ ಸಂಸ್ಥೆಯ ಸಂಚಾಲಕರು ಆದ ಶಂಕರರಾವ್ ಹೆಗಡೆ ಅವರು ನಗರದ ಶಂಕರಲಿಂಗ ಕಾರ್ಯಾಲಯದಲ್ಲಿ ಆಯೋಜನೆ ಮಾಡಲಾಗಿದ್ದ ಸಂಸ್ಥೆಯ ವಾರ್ಷಿಕ ಸಭೆಯಲ್ಲಿ ಮಾತನಾಡಿದರು. ಪ್ರಾರಂಭದಲ್ಲಿ ದೇಶಕ್ಕಾಗಿ ವೀರಮರಣ ಹೊಂದಿದ ಯೋಧರಿಗೆ ಮತ್ತು ಸಂಸ್ಥೆಯ ಸಭಾ ಸದಸ್ಯರಿಗೆ ಶ್ರದ್ಧಾಂಜಲಿ ನೀಡಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಗಿದೆ. ಕಾರ್ಯಕ್ರಮದ ಮೊದಲ ಘಟ್ಟದಲ್ಲಿ ಸಂಸ್ಥೆಯ ಸೆಕ್ರೆಟರಿ ಶ್ರೀಕಾಂತ್ ಗಾಯಕ್ವಾಡ್ ಅವರು ಸವಿಸ್ತಾರವಾಗಿ ವಾರ್ಷಿಕ ವರದಿ ಓದಿ ಹೇಳಿದ್ದಾರೆ. ಬಾಲಸಾಹೇಬ ಪಾಟೀಲ್ ಅವರು ಜಮಾ ಖರ್ಚಿನ ಬಗ್ಗೆ ವರದಿ ಕೊಟ್ಟಿದ್ದಾರೆ. ಶಿವಾನಂದ ಬಾಗೇವಾಡಿ ಅಂದಾಜು ಪತ್ರದ ಮಾಹಿತಿ ನೀಡಿ ಸಂಜಯ ಕಾಗೇಲ್ಕರ್ ಅವರು ವಾರ್ಷಿಕ ಲಾಭದ ಬಗ್ಗೆ ಮಾಹಿತಿ ಕೊಟ್ಟರೆ ಕಾರ್ಯಕ್ರಮವನ್ನ ರಾಜ್ಯ ಕುಂಬಾರ್ ನಡೆಸಿಕೊಟ್ರು. ಇನ್ನು ಇಲ್ಲಿ ವಿಶೇಷವಾಗಿ ಹೇಳುವುದಾದ್ರೆ, ಆಯುರ್ವೇದಿಕ ಎಂಡಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಯಶಸ್ವಿಯಾದ ಸಂಕೇಶ್ವರ ನಗರದ ವಿದ್ಯಾರ್ಥಿನಿ ವೈಷ್ಣವಿ ಸಂಜು ಕಣಗಲಿ ಇವರಿಗೆ ವೇದಿಕೆ ಮೇಲೆ ಇರುವ ಗಣ್ಯರಿಂದ ವಿಶೇಷ ಸತ್ಕಾರ ನೆರವೇರಿಸಲಾಗಿದೆ. ಇನ್ನು ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಸಂಸ್ಥೆಯ ಅಧ್ಯಕ್ಷರು ಆದ ಬಾಲಕೃಷ್ಣ ಹಾತನೂರಿ, ಶ್ರೀಕಾಂತ್ ಹಾತನೂರಿ, ಸಂತೋಷ ಹಾತನೂರಿ, ಉಪಾಧ್ಯಕ್ಷರು ಆದ ಶಿವಾಜಿ ಕೌಳಿಕಟ್ಟಿಕರ್, ಮಹದೇವ ಕೇಸರಕರ್, ಭರತ ಶೆಂಟೆ, ಮಾರುತಿ ಹತ್ತರವಾಟೆ, ಸುಖದೇವ್ ನಾವ್- ನಾವ್ಡೇಕರ್, ಬಸವನಪ್ಪ ಕಮತಗಿ ಉಪಸ್ಥಿತರಿದ್ದರೆ. ವೇದಿಕೆ ಮುಂಭಾಗದಲ್ಲಿ ಸಿದ್ದು ಹತನೂರಿ, ಅಜಿತ್ ಕರಜಗಿ, ದೀಪಕ್ ಭೀಷೆ, ಜಯು ಸಾವಂತ್ ಸೇರಿ ಸಂಸ್ಥೆಯ ಸಿಬ್ಬಂದಿ ವರ್ಗ ಮತ್ತು ಷೇರು ಸದಸ್ಯರು ಹಾಜರಿದ್ದರು. Vinayak Somashekara Nayak, S Sarkar news.